ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ.
ಜೈ. ಜಯವಾಗಲಿ, ಜೈ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವೇನು ನಂಗಲಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನಡೀತಿರುವ ಮೇಲ್ಸೇತುವೆ ಕಾಮಗಾರಿ ಇದರ ಬಗ್ಗೆ ಹಲವಾರು ಸಾರಿ ನಾವು ಇಲ್ಲಿ ಇನ್ನು ಅಮ್ಮಾಪುರ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅವರಿಗೆ ಹಲವಾರು ಸಾರಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇಲ್ಲಿ ಸ್ಪೀಡ್ ಬ್ರೇಕರ್ ಅಳವಡಿಸಬೇಕು, ಯಾಕಂದ್ರೆ ಇಲ್ಲಿ ಊರಿಗೆ ಹೋಗುತ್ತೆ, ಇಲ್ಲಿ ಮಲಕುಪ್ಪಾಗ ಹೋಗುತ್ತೆ. ಹಾಗಾಗಿ ಹಲವಾರು ಸಾರಿ ನಾವು ಮನವಿ ಪತ್ರವನ್ನು ಕೊಟ್ಟು ಇಲ್ಲಿ ಸ್ಪೀಡ್ ಬ್ರೇಕರ್ ಅಳವಡಿಸಿ ಅಂತ ಹೇಳಿದೀವಿ. ಅವರು ಯಾವುದೇ ಕಾರಣಕ್ಕೂ ಅಳವಡಿಸಿಲ್ಲ. ಮತ್ತು ಸ್ಪೀಡ್ ಬ್ರೇಕರ್ ಮೇಲೆ ರಿಫ್ಲೆಕ್ಟರ್ಗಳನ್ನು ಹಾಕ್ಬೇಕು ಅಂತ ಹೇಳಿದೀವಿ. ಅದಕ್ಕೂ ಸಹ ನಾವು ಹೇಳಿದ್ರೆ ಎಮ್ಮೆ ಮೇಲೆ ಮಳೆ ಬಿದ್ದಂಗಿದೆ. ಎಷ್ಟು ಸರಿ ಹೇಳಿದ್ರು ಕೂಡ ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಲಿಲ್ಲ. ಹಾಗಾಗಿ ಇವತ್ತು ಮತ್ತೊಮ್ಮೆ ಅವರಿಗೆ ನಾವು ಮನವಿ ಪತ್ರವನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ಕೊಡ್ತಾ ಇದೀವಿ. ಈ ಮನವಿ ಅವ್ರು ಏನೋ ಎರಡು ದಿನದಲ್ಲಿ ಮನವಿ ಸ್ವೀಕರಿಸಿ ಏನಿಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯೋ ಅದು ಸರಿಪಡಿಸಿಲ್ಲ ಅಂದ್ರೆ ಏನ್ ಎರಡು ಮೂರು ದಿನ ದಿನಗಳಲ್ಲಿ ನಾವು ನಮ್ಮ ಕಾರು ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ದೊಡ್ಡದಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗೊತ್ತಿದ್ದಂಗೆ ಏಳನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮತ್ತೆ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಕೊಟ್ಟಿದ್ದೀವಿ ನಿಮ್ ಕೈಗೆ.
ಇದು ನಮ್ಮ ಕೈಲಿ ಕೊಟ್ಟಿರೋದು.
ಹಾ, ಇದು ನಿಮ್ಗಿಂತ ಮುಂಚೆ ಆನಂದ್ ಅವರು ಅವ್ರು ಕೊಟ್ಟಿದ್ದೀವಿ. ಇದು ಎರಡು ಸಾರಿ ಕೊಟ್ಟಿದ್ದೀವಿ. ನಿಮ್ ಫೋನ್ ಮುಖಾಂತರ ನಾನು ನಾಲ್ಕೈದು ಸರಿ ಫೋನ್ ಮಾಡಿ ಹೇಳಿದ್ದೀನಿ.
ನಾವು ನೀವೇ ನೀವು ಲೆಟರ್ ಕೊಟ್ಟ ಮರುದಿನ ನಾನು ಅಲ್ಲಿ ರಿಫ್ಲೆಕ್ಟ್ ಹಾಕ್ಸಿದೀನಿ, ಡಾಂಬರ್ ಹಾಕ್ಸಿದೀನಿ.
ಅಲ್ಲಿ ಹಾಕಿದಾರ ಗೊತ್ತು, ರಿಫ್ಲೆಕ್ಟರ್ ಲೈಟ್ ಅಲ್ಲ ಅಣ್ಣ, ಇವಾಗ speed breaker plastic yellow colour ಬರುತ್ತಲ್ಲ, ಅದ್ ಹಾಕ್ಬೇಕು.
ಎಲ್ಲ ಬರ್ತದೆ ನೋಡಿ ಲೈಟಿಂಗು,
ಇಲ್ಲಿ
ಹೌದು, ಅದು
ಲೈಟಿಂಗ್
ಸ್ಪೀಡ್ ಬ್ರೇಕರ್ ಹಾಕ್ಲೇಬೇಕು.
ಹಾಕ್ಬೇಕಂದ್ರೆ ಅದು ಫುಲ್ ಡಾಂಬರ್, ಅದು ಡಾಂಬರ್ ಆಗಿದ್ರೆ ಅದು ಅಂಟ್ಕೊಂತ ಗಟ್ಟಿ ಇರುತ್ತೆ.
ಮತ್ತೆ ನಮ್ಮ
ನಾನು ಹಂಗೆ ಆಗಿದ್ರೆ ಎರಡೇ ದಿನಕ್ಕೆ ಕಿತ್ತೋಗುತ್ತೆ. ಆಮೇಲೆ ನೀವೇ ಬರ್ತೀರ ಕಲ್ಪೆ ಕಾಮಗಾರಿಗೆ ಅಂತಂದು ಎರಡೇ ದಿನದಲ್ಲಿ ಕಿತ್ತೋಗುತ್ತೆ ಅದು.
ಇಲ್ಲ ಅಣ್ಣ, ಹಂಗಲ್ಲ. ಇವಾಗ ಮತ್ತೆ ತಿರ್ಗಾ ನಾವು ಸಬ್ ಇನ್ಸ್ಪೆಕ್ಟರ್ ಇಂದ ಕೂಡ ಫೋನ್ ಮಾಡಿ ಹೇಳ್ತೀನಿ.
ನಾನು ಹಾಕ್ಬೋದು, ಅದೇನು ಹಾಕ್ಬೋದು, ಅದೇನು ನನಗೆ ಭಾಳ ದಿನ ಅದೇನು ಒಂದು.
ಇವಾಗ ಇಲ್ಲಿ ಪ್ಲಾಸ್ಟಿಕ್ ನೀವೇ ರೆಡಿಮೇಡ್ ಹಾಕ್ತೀನಿ ಅಂತ ಹೇಳಿದ್ರಿ, ಅದು ಹಾಕ್ತಿಲ್ಲ. ರೆಡಿಮೇಡ್ ಇಲ್ಲಿ ಪ್ಲಾಸ್ಟಿಕ್ ಸಿಗತ್ತೆ ಹಾಕ್ತೀವಿ ಅಂತ ಹೇಳಿದ್ರಿ.
ಹೌದು.
ಇವಾಗ ನಮ್ಗೇನ್ ತೊಂದ್ರೆ ಸ್ಥಳೀಯರಿಗೆ ಏನಾಗಲ್ಲ, ಹೊಸದಾಗ್ ಬರ್ತದೆ ಅಣ್ಣ.
ಹ್ಮ್ ಇವಾಗ ನೀವೇ ನೋಡಿದ್ರೆ ನಿಮ್ ಇದ್ರ ಗ್ಯಾರೇಜ್ ಹತ್ರ ನಿಮ್ ಗ್ಯಾರೇಜ್ ಹತ್ರ ರಿಫ್ಲೆಕ್ಟ್ ಲೈಟ್ ಲೆಸ್ಟ್ ಹಾಕಿದ್ ಒಂದು ಲೈಟ್ ಬಿಟ್ಟಿಲ್ಲ ನನಗೆ.
ದಿನಾ ನೋಡ್ತಾ ಇದೀನಿ ಗ್ಯಾರೇಜ್ ಹತ್ರ ಅಣ್ಣ, ಎರಡ್ ಲೈಟ್ ಹಾಕಿದ್ರಿ ನೀವು.
ಹಾ, ಒಂದು ಲೈಟ್ ಒಂದ್ ದಿನ ಬಿಡ್ತಾ ಇಲ್ಲ.
ಅದು ಸ್ಪೀಡ್ ಬ್ರೇಕರ್ ಮೇಲೆ ರಿಫ್ಲೆಕ್ಟರ್ ಲೈಟ್ ಅದು ಚಿಕ್ಕ ಸಿಕ್ಕತ್ತಲ್ಲ ಪ್ಲಾಸ್ಟಿಕ್ ಅದು ಹೊಡೀರಿ, ಏನಾಗಲ್ಲ.
ಹೌದು
ರಿಫ್ಲೆಕ್ಟರ್ ಲೈಟ್ ಆದ್ರೆ ಅದ್
ಸರ್, ಅದು
ಹಾಕಿದ್ರೆ ಏನು?
ನಾಲ್ಕಾದ್ರೆ ಏನಾಗಲ್ಲ. ಇವಾಗ ಸಿ ಸಿ ಕ್ಯಾಮ್ರಾ ಎಲ್ಲ ಅಲ್ಲೇ ಹಾಕಿದೀನಿ ನೋಡಿ, ಬಂದ್ ನೋಡಿ ದಿನ ಎಷ್ಟು ಅಪಘಾತ ಆಗತ್ತೆ ಅಂತ. ಜಂಪ್ ಮಾಡ್ತಾ ಇದೆ ಹೊಸ ಗಾಡಿಗಳೆಲ್ಲ.
ನಾವು ಅಲ್ಲಿ ನಾನು ಲೈಟ್ ಹಾಕಿದೀನಿ, ಅಲ್ಲಿರೋ ಒಂದು ಲೈಟ್ ಬಿಡ್ತಾ ಇಲ್ಲ ಊರಲ್ಲಿ.
ನಾನು ಹಾಕಿದ್ದಾರೆ, ಮನವಿ ಪತ್ರ ಕೊಟ್ಟಿದ್ದೀನಿ.
ನಾ ಏನ್ ಮಾಡೋದು? ದಿನಕ್ಕೆ ಒಂದ್ ಐದಾರು ಲೈಟ್ ಹೋಗಿದ್ವಿ ನಾವು ಹಾಕ್ತಾ ಇದ್ವಿ. ನಿಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದ್ರು ಲೈಟ್ ಹಾಕಿದ್ಯೋ ಇಲ್ಲ ಅಂತಂದು.
ಇವಾಗ ಏನಾಯ್ತು ಹೇಳಿ ಅಷ್ಟ್ ಮಾಡ್ಸೋಣ.